ನಮಸ್ಕಾರ ವೀಕ್ಷಕರೇ, Connect Karnataka ಕ್ಕೆ ಸ್ವಾಗತ. ವೀಕ್ಷಕರೇ, ಕರ್ನಾಟಕ ರಾಜ್ಯ ರಾಜಕೀಯ ಇತಿಹಾಸದಲ್ಲೇ ಸಚಿವರೊಬ್ಬರನ್ನ ಸೆಷನ್ ನಡೆಯುವ ಸಂದರ್ಭದಲ್ಲೇ ವಜಾಗೊಳಿಸಿದ್ದು ಇದೇ ಮೊದಲು. KN Rajanna ಇಂಥ ದುಸ್ಥಿತಿಯಲ್ಲಿ ತಮ್ಮ ಸಚಿವ ಸ್ಥಾನವನ್ನು ತ್ಯಜಿಸಬೇಕಾಯ್ತು. ತಾವಾಗಿಯೇ ರಾಜೀನಾಮೆ ಕೊಡ್ತೀನಿ ಅಂದ್ರೂ ಕೂಡ ಹೈಕಮಾಂಡ್ ಒಪ್ಲಿಲ್ಲ, ವಜಾ ಮಾಡಿ ಎಸೀರೇ ಅನ್ನೋ ಆದೇಶವನ್ನ ಹೊರಡಿಸ್ತು. KN Rajanna ಅಂತಹ ರಾಜಕೀಯ ಧುರೀಣರಿಗೆ ಇಂಥ ಒಂದು ಎಕ್ಸಿಟ್ ಸಚಿವ ಸ್ಥಾನದಿಂದ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ವಿಪಕ್ಷಗಳಿಗೆ ಆಹಾರ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂಥ ಸಂದರ್ಭದಲ್ಲೇ ಆಗಸ್ಟಲ್ಲೇ ವಿಕೆಟ್ ಬಿದ್ದೋಯ್ತು. ಈ ಎಲ್ಲಾ ಪರಿಸ್ಥಿತಿ ಅಂದ್ರೆ ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಆಗ್ತಿರುವ ಡೆವಲಪ್ಮೆಂಟ್ ನೋಡಿದ್ರೆ ಕಾಂಗ್ರೆಸ್ಗೆ ನಾಯಕರುಗಳೇ ಬೇಕಿಲ್ವಾ ಅನ್ನುವ ಚರ್ಚೆ ಶುರುವಾಗಿದೆ. ನಾಯಕರುಗಳು, not leaders, ನಾಯಕರುಗಳು, ನಾಯಕ ಸಮುದಾಯದವರು. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟು ಸಚಿವ ಸ್ಥಾನವನ್ನು ಕಳ್ಕೊಂಡಿದ್ದು ಬಳ್ಳಾರಿಯ ನಾಗೇಂದ್ರ. ಸಾಕಷ್ಟು ಕಾಂಟ್ರವರ್ಸಿ ಇತ್ತು, ಜೈಲ್ಗೂ ಹೋಗ್ಬೇಕಾಯ್ತು, ಸಚಿವ ಸ್ಥಾನವನ್ನ ಕಳ್ಕೊಂಡ್ರು. ಇದೀಗ ರಾಜಣ್ಣ ಅವರು ಕೂಡ ನಾಯಕ ಸಮುದಾಯದ ಜನಪ್ರತಿನಿಧಿಯೇ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ 15 ಜನ ST ನಾಯಕ ಸಮುದಾಯ, ವಾಲ್ಮೀಕಿ ಸಮುದಾಯದಿಂದ ಗೆದ್ದು ವಿಧಾನಸೌಧಕ್ಕೆ ಬಂದರು. ಆ 15ರಲ್ಲಿ 13 ಜನ ಕಾಂಗ್ರೆಸ್ಸಿಗರು. ಈ ಒಂದು ಅಂಶವನ್ನು ಗಮನಿಸಬೇಕು. ಅದರಲ್ಲಿ ಇದೀಗ ಇಬ್ಬರು ಸಚಿವ ಸ್ಥಾನವನ್ನು ಕಳ್ಕೊಂಡವ್ರೆ, ಒಂದು ನಾಗೇಂದ್ರ, ಇನ್ನೊಂದು ರಾಜಣ್ಣ. ಇನ್ನೊಬ್ರು ಸಚಿವರವರೇ ನಾಯಕ ಸಮುದಾಯದವರು, ಸತೀಶ್ ಜಾರಕಿಹೊಳಿ ಅವರು. ಅವ್ರನ್ನ ಸುಲಭವಾಗಿ ಟಚ್ ಮಾಡೋಕ್ಕಾಗಲ್ಲ. ಹಂಗನ್ಬಿಟ್ಟು ಅವರೆಲ್ಲ ಸಹಿಸ್ಕೊಂಡು ಕೂರೋರು ಅಲ್ಲ. ದಸರಾ ಟೈಮಲ್ಲೇ ಮೈಸೂರಿಗೆ ಬಸ್ ಹೊರಡಿಸಿದ್ರು, ನಂದು ಕೆಪಾಸಿಟಿ ಏನು ತೋರಿಸ್ತೀನಿ ಅಂತ. ಆದರೆ ಕಾಂಗ್ರೆಸ್ ಸ್ವತಂತ್ರವಾಗಿ ಅಧಿಕಾರವನ್ನು ಚಲಾಯಿಸೋದ್ರಲ್ಲಿ ನಾಯಕರ ಸಮುದಾಯದ ವೋಟ್ ಅತಿ ಮುಖ್ಯ ಪಾತ್ರ ವಹಿಸ್ತು ಅಂದ್ರೂ ತಪ್ಪಾಗೋದಿಲ್ಲ. 13 ಜನ MLA, ಇಬ್ರು ಮಾತ್ರ ಬೇರೆ ಪಕ್ಷದಲ್ಲಿ ಗೆದ್ದಿದ್ದು. ಒಂದು JDS ಅಲ್ಲಿ ದೇವದುರ್ಗದ ಕರೆಮ್ಮ ನಾಯಕ್, ಇನ್ನೊಬ್ರು ಗೋಕಾಕಲ್ಲಿ ರಮೇಶ್ ಜಾರಕಿಹೊಳಿ BJಪಿಯಿಂದ. BJP JDS ಇಂದ ಒಬ್ಬೊಬ್ರು ಗೆದ್ರೆ, ಇನ್ನು 13 ಜನ ಕಾಂಗ್ರೆಸ್ ಇಂದ ಗೆದ್ರು. ಅದರಲ್ಲಿ ಇಬ್ರು ಸಚಿವ ಸ್ಥಾನವನ್ನು ಕಳ್ಕೊಂಡವ್ರೆ. ಹೀಗಾಗಿ ಎಲ್ಲೋ ಒಂದು ಕಡೆ ನಾಯಕ ಸಮುದಾಯಕ್ಕೆ ಕಾಂಗ್ರೆಸ್ ದ್ರೋಹ ಮಾಡ್ತಿದೆ ಅನ್ನೋ ಆರೋಪ ಕೇಳಬಂದಿದೆ. ನಾಯಕ ಸಮುದಾಯವನ್ನ ಕಾಂಗ್ರೆಸ್ ನಿರ್ಲಕ್ಷಿಸುತ್ತಿದೆ ಅನ್ನೋ ಆರೋಪ ಕೇಳಬಂದಿದೆ. ನಾಯಕ ಸಮುದಾಯದ ಮತದಾರರು ಮನಸ್ಸು ಮಾಡಿದ್ರೆ ಬಿಜೆಪಿ ಪರ ವಾಲಬಹುದಿತ್ತು. ಆದರೆ ಸಿದ್ದರಾಮಯ್ಯ ಅಹಿಂದ ಅನ್ನುವಂಥ ಅತಿ ದೊಡ್ಡ ನಾಯಕನನ್ನ ನಂಬಿ ನಾಯಕ ಸಮುದಾಯದ ಮತಗಳು ಕಾಂಗ್ರೆಸ್ಗೆ ಬಂತು. ಆದರೆ ಸಿದ್ದರಾಮಯ್ಯ ಅನ್ನೋ ಅಹಿಂದ ನಾಯಕರೇ ರಾಜಣ್ಣ ಅವ್ರನ್ನ ಉಳಿಸ್ಕೊಳಕ್ಕಾಗಿಲ್ಲ. ಓಲಿ ನಾಗೇಂದ್ರಗಾದ್ರೂ ಮತ್ತೆ ಮಿನಿಸ್ಟ್ರು ಮಾಡ್ತಾರೆ ಅಂದ್ರೆ ಹೇಳ್ತಾನೆ ಅವ್ರೆ, ಹೇಳ್ತಾನೆ ಅವ್ರೆ, 8-10 ತಿಂಗಳಾಯ್ತು ಹೆಚ್ಚು ಕಡಿಮೆ, ಅದೂ ಇಲ್ಲ.
ಇನ್ನ 13 ಜನ ಈಗಾಗಲೇ ನಿಮಗೆ ಡಿಸ್ಪ್ಲೇಲಿ ಬರ್ತಾ ಇದೆ. 13 ಜನ ನಾಯಕ ಸಮುದಾಯದ ಶಾಸಕರು ಕಾಂಗ್ರೆಸ್ನಲ್ಲಿದ್ದಾರೆ. ಅದರಲ್ಲೂ ಒಂದಷ್ಟು ಜನ ಸಚಿವ ಸ್ಥಾನದ ಆಕಾಂಕ್ಷಿಗಳೂ ಇದ್ದಾರೆ. ಮೊಳಕಾಲ್ಮೂರು ಕ್ಷೇತ್ರದ ಹಿರಿಯ ನಾಯಕ NY Gopal Krishna, ಯಮಕನಮರಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸಚಿವರವರೇ, ಟಿ ರಘುಮೂರ್ತಿ ಚಳ್ಳಕೆರೆ ಶಾಸಕರು, ಸಿರುಗುಪ್ಪ BM Nagaraju, Anil Chikmadu Heggadadevanakote Mysuru, ಇವರೆಲ್ಲರೂ ಕೂಡ ನಾಯಕ ಸಮುದಾಯದ ಶಾಸಕರೇ. ಇಲ್ಲಿಗೆ ಲಿಸ್ಟ್ ಮುಗಿಯೋದಿಲ್ಲ. ರಾಯಚೂರು ಗ್ರಾಮೀಣದಲ್ಲಿ ಬಸನಗೌಡ ದದ್ದಲ್, ಮಸ್ಕಿಯಲ್ಲಿ ಬಸನಗೌಡ ತುರ್ವಿಹಾಳ್, ಮಾನ್ವಿಯಲ್ಲಿ ಹಂಪಯ್ಯ ನಾಯಕ್, ಇನ್ನು ಕಂಪ್ಲಿಯಲ್ಲಿ ಗಣೇಶು, ಕೂಡ್ಲಿಗಿಯಲ್ಲಿ ಡಾಕ್ಟರ್ NT Srinivasu, ಸಂಡೂರಲ್ಲಿ ಬಳ್ಳಾರಿಯ MP Tukaram ಅವರ ಪತ್ನಿ ಅನ್ನಪೂರ್ಣ ತುಕಾರಾಮ್, ಇವರೆಲ್ಲರೂ ಕೂಡ ನಾಯಕ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಈ ನಾಯಕರುಗಳನ್ನು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸದ್ಬಳಕೆ ಮಾಡಿಕೊಳ್ಳುತ್ತೆ ಅನ್ನೋದು ಸದ್ಯ ಎದ್ದಿರುವಂತಹ ಪ್ರಶ್ನೆ. ಆಬ್ವಿಯಸ್ಲಿ ರಾಜಕೀಯದಲ್ಲಿ ಜನಬಲ, ಹಣಬಲ, ಗುಣ ಎಷ್ಟು ಮುಖ್ಯನೋ ಸಮುದಾಯ ಕೂಡ ಅಷ್ಟೇ ಮುಖ್ಯ. ಈಗಾಗಲೇ ನಾಯಕ ಸಮುದಾಯದ ಇಬ್ಬರು ಸಚಿವ ಸ್ಥಾನವನ್ನು ಕಳ್ಕೊಂಡಿದ್ದಾರೆ. ಕಾಂಗ್ರೆಸ್ಗೆ ಇದು ಎಷ್ಟರ ಮಟ್ಟಿಗೆ ಹಿನ್ನಡೆ ಆಗುತ್ತೆ? ನಾಯಕ ಸಮುದಾಯ ಸಿಡಿದಿದ್ರೆ ಏನಾಗಬಹುದು ಗೊತ್ತಿಲ್ಲ. ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಕಾಂಗ್ರೆಸ್ನಲ್ಲಿ ನವೆಂಬರ್ ಡಿಸೆಂಬರ್ ಕ್ರಾಂತಿ ಇನ್ನೂ ಬಾಕಿ ಇದೆಯಾ? ಈ ಸರ್ಕಾರದ ಕೆಲಸದ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಧನ್ಯವಾದ.
Connect Karnataka, ಇದು ನಿಮ್ಮ ನೆಟ್ವರ್ಕ್.